ಹಾಯ್ ಫ್ರೆಂಡ್ಸ್, ಇವತ್ತು ಮನೆಯಲ್ಲೇ ಸಿಂಪಲ್ಲಾಗಿ pineapple kesari bath ಮಾಡಿದೆ. pineapple ಫ್ಲೇವರ್ ಇರೋ ಕೇಸರಿ ಬಾತು ತಿಂತಾ ಇದ್ದರೆ ಸೇಮ್ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ. ಸಿಂಪಲ್ಲಾಗಿ ಮನೆಯಲ್ಲಿ ದೇವರ ನೈವೇದ್ಯಕ್ಕೆ ಅಂತ ಎಲ್ಲರೂ kesari bath ಮಾಡ್ತೀವಿ, ತುಂಬ ಈಸಿಯಾಗಿರುತ್ತೆ ಅಂತ. ಅದಕ್ಕೆ pineapple ಸೇರಿಸಿ pineapple kesari bath ಮಾಡಿದ್ರೆ ಸೂಪರಾಗಿರುತ್ತೆ. ಬನ್ನಿ ಇವತ್ತು ನಾನು ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ಇದಕ್ಕೆ ಒಂದು ಅರ್ಧದಷ್ಟು ಫ್ರೆಶ್ ಆಗಿರೋ pineapple, ಗೋಡಂಬಿ ದ್ರಾಕ್ಷಿ ಒಂದು ಅರ್ಧ ಅರ್ಧ ಹಿಡಿ, ಮತ್ತು ಮೀಡಿಯಮ್ ರವೆ ತೊಗೊಂಡಿದ್ದೀನಿ ಒಂದು ಕಾಲು ಕೆ ಜಿಯಷ್ಟು, ಇನ್ನೂರು ಗ್ರಾಮಷ್ಟು ಸಕ್ಕರೆ, ಏಲಕ್ಕಿ ಪುಡಿ, ಮತ್ತು ಇದು ಕೇಸರಿ ಕಾಶ್ಮೀರಿಂದ ತಂದಿರೋವಂಥ ಕೇಸರಿ. ಇದು ಕಾಶ್ಮೀರ್ನಲ್ಲಿ ಕೇಸರಿ ಒರಿಜಿನಲ್ ಕೇಸರಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಕಾಶ್ಮೀರದ್ದು ಇದು ಕೇಸರಿ ಅಲ್ಲಿಂದನೇ ತಂದಿರೋದು. ಇದನ್ನು ನೀರಲ್ಲಿ ಒನ್ ಒನ್ ಅವರ್ ಮೊದಲೇ ನೆನೆಸಿ ಕೂಡ ಹಾಕ್ಬೋದು, ಹಾಗೆ ಕೂಡ ಡೈರೆಕ್ಟಾಗಿ ಕೂಡ ಹಾಕ್ಬೋದು. ಮೊದಲಿಗೆ ನಾವು pineapple ಏನು ಪೀಸಸ್ ಮಾಡಿ ಇಟ್ಕೊಂಡಿದ್ವಿ ಸಿಪ್ಪೆ ತೆಗೆದು, ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ನೈಸ್ ಆಗೋ ಹಾಗೆ ಗ್ರೈಂಡ್ ಮಾಡ್ಕೊಬೇಕು. ನೋಡಿ ಈ ಥರ ಕನ್ಸಿಸ್ಟೆನ್ಸಿಗೆ ಅದನ್ನು ಪಕ್ಕ ತೆಗೆದಿಟ್ಕೊಂಬಿಡೋಣ. ಈಗ ಒಂದು ಪಾತ್ರೆಗೆ ಒಂದು ಐದರಿಂದ ಆರು ಸ್ಪೂನು ತುಪ್ಪನ ಬಿಸಿ ಮಾಡ್ಕೊತಾ ಇದ್ದೀನಿ. ತುಪ್ಪ ಬಿಸಿ ಮಾಡಿಕೊಂಡು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಬೇಕು. ಫಸ್ಟು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಇದು ಹೊಂಬಣ್ಣ ಬರೋ ಹಾಗೆ ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಬೇಕು. ಒಂದು ಅರ್ಧ ಗೋಡಂಬಿ ಫ್ರೈ ಆಗ್ತಿದ್ದಂಗೆ ಇದಕ್ಕೇ ದ್ರಾಕ್ಷಿ ಸೇರಿಸ್ಕೊತಾ ಇದ್ದೀನಿ. ದ್ರಾಕ್ಷಿ ತುಂಬ ಬೇಗ ಫ್ರೈ ಆಗೋಗುತ್ತೆ, ಸೊ ಹಾಗಾಗಿ ಲಾಸ್ಟಲ್ಲಿ ಹಾಕ್ಕೊಬೇಕಾಗತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡಿದ್ಮೇಲೆ ಇದಕ್ಕೆ ನಾವು pineapple ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಿ pineapple ಪ್ಯೂರಿನ, ಅದನ್ನು ಕೂಡ ಇದಕ್ಕೇ ಸೇರಿಸ್ತಾ ಇದ್ದೀನಿ. ಮತ್ತು ಈಗ ಒಂದು ಸ್ವಲ್ಪ ಸ್ವಲ್ಪ ಆ ಬೌಲಿಗಷ್ಟೇ ಸ್ವಲ್ಪ ನೀರು ಹಾಕಿ ಮತ್ತು ಅದಕ್ಕೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಬೇಕು. ನೀರು ಅಷ್ಟೇ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಬೇಕು, ತುಂಬ ತೆಳ್ಳಗಾದ್ರೂ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಒಂದು ಸ್ವಲ್ಪ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ ಕುದಿಸ್ಕೊಳ್ಳೋಣ. ಒಂದು ಎರಡು ನಿಮಿಷ ಆದಮೇಲೆ ನೋಡಿ ಇದು ಚೆನ್ನಾಗಿ ಕುದೀತಾ ಇದೆ. ಕಲರ್ ಕೂಡ ಒಳ್ಳೆ ಕಲರ್ ಬಂದಿದೆ. pineapple ಫ್ಲೇವರ್ ಕೂಡ ಘಮ್ ಅಂತ ಫುಲ್ಲು ಕಿಚನ್ನೆಲ್ಲ ಹರಡ್ಕೊಂಡಿದೆ, ಅಷ್ಟು ಒಳ್ಳೆ ಫ್ರೇಗ್ರೆನ್ಸ್ ಬರ್ತಾ ಇದೆ. ಈಗ ಇದಕ್ಕೆ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಈ ಸಕ್ಕರೆ ಒಂದು ಸ್ವಲ್ಪ ಮೆಲ್ಟ್ ಆಗಬೇಕಷ್ಟೇ, ಅಲ್ಲಿ ತನಕ ಇದನ್ನು ಕುದಿಸ್ಬೇಕು. ಸಕ್ಕರೆನೂ ಎಲ್ಲ ಚೆನ್ನಾಗಿ ಕರಗಿದೆ, ಕುದೀತಾ ಇದೆ ನೋಡಿ. ಇವಾಗ ಇದಕ್ಕೆ ನಾವು ಮೀಡಿಯಮ್ ರವೆ ಏನು ಇಟ್ಕೊಂಡಿದ್ವಿ ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಮೊದಲೇ ಫ್ರೈ ಮಾಡಿರುವಂಥ ರವೆ ಇದು. ಅದನ್ನು ಫ್ರೈ ಮಾಡೋದು ವೀಡಿಯೋ ತೋರಿಸಿಲ್ಲ ಅಷ್ಟೇ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದು ಘಮ್ ಅಂತ ಅರೋಮ ಬರೋ ಹಾಗೆ ಫ್ರೈ ಮಾಡ್ಕೊಬೇಕು ಮೊದಲೇ. ಆ ರವೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ ಮಾಡಿ ಇದನ್ನು ಕೂಡ ಚೆನ್ನಾಗಿ ರವೆ ಸಕ್ಕರೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಕುದಿಸ್ಬೇಕು. ಈಗ ಇದನ್ನು ಕಂಪ್ಲೀಟ್ ಲೋ ಫ್ಲೇಮ್ ಮಾಡಿ ಮೇಲ್ಗಡೆ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬಿಟ್ಬಿಡಬೇಕು ಕಂಪ್ಲೀಟ್ ಲೋ ಫ್ಲೇಮಲ್ಲಿ. ರವೆನೂ ಅಷ್ಟೇ ನಿಧಾನಕ್ಕೆ ಹಾಕ್ಕೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೊಬೇಕು, ಇಲ್ಲಾಂದರೆ ಗಂಟ್ಲಾಗೋಗುತ್ತೆ. ನಾನು ಮೊದಲೇ ಇಟ್ಕೊಂಡಿದ್ನಲ್ಲ ಕೇಸರಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಕೇಸರಿನ ನೀರಲ್ಲಿ ನೆನೆಸಿ ನಾನು ಹಾಕಿಲ್ಲ, ಯಾಕಂದರೆ ಇದು pineapple kesari bath orange colour ಬಂದ್ಬಿಡುತ್ತೆ. ಸೊ ಹಾಗಾಗಿ ಯೆಲ್ಲೋ ಕಲರೇ ಇರಲಿ ಅಂತ ನಾನು ಮೊದಲೇ ನೆನೆಸಿಲ್ಲ, ಇವಾಗ ಹಾಕ್ತಾಯಿದ್ದೀನಿ.
ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ಇದನ್ನು ಸ್ಟವ್ ಆಫ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ pineapple kesari bath ಈಗ ರೆಡಿಯಾಗಿದೆ. ಕೇಸರಿ ಬಾತು ಬಿಸಿ ಇದ್ದಾಗಲೇ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಟೇಸ್ಟು. ಆರಿದ್ಮೇಲೂ ಚೆನ್ನಾಗಿರುತ್ತೆ, ಆರಿದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ಬಿಸಿನಲ್ಲೇ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಈ ಕಡೆ ಉಪ್ಪಿಟ್ಟು ಕೂಡ ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ, ಉಪ್ಪಿಟ್ಟು ಇನ್ನೂ ಆಗಿಲ್ಲ. ಕೆಲವರು pineapple kesari ಬಾತ್ಗೆ ಪೀಸಸ್ ಮಾಡಿ ಹಾಕ್ತಾರೆ pineapple ನ, ಬಾಯಿಗೆ ಸಿಗ್ತಾ ಇರುತ್ತೆ. ಇಷ್ಟ ಇಲ್ಲದೆ ಇರೋರು ಆ ಥರ ಬಾಯಿಗೆ ಸಿಗೋದು ಇಷ್ಟ ಇಲ್ಲದೆ ಇರೋರು ಈ ಥರ ಗ್ರೈಂಡ್ ಮಾಡಿ ಹಾಕೊಬೋದು. ಇದಿನ್ನೂ ಫ್ಲೇವರ್ ಚೆನ್ನಾಗಿರುತ್ತೆ, ಅದಕ್ಕಿಂತ ಇದಿನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಈ ಥರ pineapple kesari bath ಇವತ್ತು ನಾನು ಮಾಡಿದ್ದು ನಿಮಗೆ ಇಷ್ಟ ಆಗಿದರೆ ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಮತ್ತು ಮಧ್ಯಾಹ್ನ ಇನ್ನೂ ಅರ್ಧ pineapple ಮಿಕ್ಕಿತ್ತಲ್ಲ, ಸೊ ಮಧ್ಯಾಹ್ನ ಹೇಗೂ ಈಗ ತುಂಬಾ ಬಿಸಿಲು ಸೆಕೆ, pineapple juice ಮಾಡೋಣ ಅಂತ ಈ ಕಡೆ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಕೋಲ್ಡಾಗಿ ಏನಾದರೂ ಜ್ಯೂಸ್ ಕುಡಿಬೇಕು ಅಂತ ಅನ್ಸತ್ತಲ್ವ ಈ ಟೈಮ್ನಲ್ಲಿ, ಸಮ್ಮರಲ್ಲಿ ಎಸ್ಪೆಷಲಿ. ಸೊ ಹಾಗಾಗಿ ಮಿಕ್ಕಿದ pineapple ನಲ್ಲಿ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. Pineapple ದೇಹಕ್ಕೆ ತಂಪಷ್ಟೇ ಅಲ್ಲ, ಟೇಸ್ಟು ಅಷ್ಟೇ ಅಲ್ಲ, ಇದು ಹೆಲ್ತ್ಗೆ ಕೂಡ ತುಂಬಾ ಒಳ್ಳೆಯದು. ನಮ್ಮ ಐಸ್ಗೆ ತುಂಬ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯ ಶಕ್ತಿ ಕೊಡುತ್ತೆ, ಮತ್ತು ನಮ್ಮ ಟೀತ್ಗೂ ಒಳ್ಳೆಯ ಶಕ್ತಿ ಕೊಡುತ್ತೆ, ಕ್ಯಾನ್ಸರ್ನ ಪ್ರಿವೆಂಟ್ ಮಾಡುತ್ತೆ, ಬೋನ್ಸ್ನ ತುಂಬ ಸ್ಟ್ರೆಂಥನ್ ಮಾಡುತ್ತೆ, ಮತ್ತು ಹೈಪರ್ ಟೆನ್ಷನ್ ಇರೋರನ್ನ ಹೈಪರ್ ಟೆನ್ಷನ್ನ ಕೂಡ ರೆಡ್ಯೂಸ್ ಮಾಡುತ್ತೆ, ಕಂಟ್ರೋಲ್ ಮಾಡುತ್ತೆ. Pineapple juice ಕುಡಿಯೋದ್ರಿಂದ ನಮ್ಮ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.